ಸರ್ ಬನ್ನಿ ಸರ್, ಬನ್ನಿ ಸರ್, ಸರ್ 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 ಬನ್ನಿ ಸರ್, ಬನ್ನಿ ಸರ್. ಸರ್ ಚಪ್ಪಲ ಸರ್, ಶೂನ ಸರ್, ಸರ್ ಯಾವ ಸೈಜ್ ಸರ್? ಸರ್ ನೋಡಿ ಸರ್, ಇಲ್ಲಿದೆ ನೋಡಿ ಸರ್, ಇಲ್ಲಿ ನೋಡಿ. ಆ ಕಲರ್ ಬೇಡಪ್ಪ, ಆ ಕಲರ್ ಬೇಡ, ಅದು ರಾಂಗ್ ಆಗಿದೆ. ಬೇರೆ ಕಲರ್, ಬೇರೆ ಕಲರ್ ತೋರಿಸು ನೋಡೋ. ಗಟ್ಟಿಮುಟ್ಟಾಗಿರ್ಬೇಕು. ನಾವು ಒಂಚೂರು ದನ ಕಾಯಕ್ ಹೋಗೋರು, ಮುಳ್ಳು ಕಿರು ಕೂಡ ಗಟ್ಟಿರ್ಬೇಕು, ಡಬಲ್ ಸೋಲ್ ಇರ್ಬೇಕು, ಸ್ವಲ್ಪ ಮುಳ್ಳೆ ಮಂಡ ಹೋಗ್ಬಿಡ್ಬೇಕು ಅಂತ ಚಪ್ಪಲಿ ತೋರ್ಸು. ಮತ್ತೆ ನೋಡೋಣ ಎಷ್ಟೊಂದು 500 500 ಎಲ್ಲ ಬೇಡಪ್ಪ, 200 ರೂಪಾಯಿ 200 ರೂಪಾಯಿ ಒಳಗಿದ್ರೆ ತೋರ್ಸು ನೋಡು. ಕಮ್ಮಿ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಇರ್ಬೇಕು, ಒಂದ್ 5 ವರ್ಷ ಬರ್ಬೇಕು ಮಿನಿಮಮ್, ಗಟ್ಟಿ ಇರ್ಬೇಕು ಸೋಲಲ್ಲ, ಒಂದ್ 5 ವರ್ಷ ಮಿನಿಮಮ್ ಬರ್ಬೇಕು ಅಂತ ಚಪ್ಪಲಿ ತೋರ್ಸಪ್ಪ. ನೋಡೋ ಕಿತ್ತೋತು, ನೋಡೋ ನೋಡೋ ಕಿತ್ತೋತು ಅಂದ್ರೆ ವಾಪಸ್ ತಂದು ಅಂಗಡಿ ಬಿಡ್ತೀನಿ, ದುಡ್ಡು ವಾಪಸ್ ಕೊಟ್ಬಿಡ್ಬೇಕು ನಂದ. ಸರ್ ಚೆನ್ನಾಗಿದೆ ಸರ್ ನಿಮ್ ಕಾನ್ಸೆಪ್ಟ್ ಸರ್. ಇದೇ ಕಾನ್ಸೆಪ್ಟ್ ನ ನಾವ್ ಆಯ್ಕೆ ಮಾಡ್ತೀವಲ್ಲ ಜನಪ್ರತಿನಿಧಿಗಳು, ಅವ್ರು ಕೆಲಸ ಮಾಡ್ದಂಗಿದ್ರೆ ವಾಪಸ್ ಕರ್ಸ್ಕೊಳಕ್ಕೆ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಸರ್. ಏಯ್ ಏನೇ ನೀನು ಚಪ್ಪಲಿ ಹೇಳೋ ಅಂದ್ರೆ ಚಪ್ಪಲಿ ಬಂದು ಚುನಾವಣೆ ಹೇಳ್ತೀಯ, ಚುನಾವಣೆದೆಲ್ಲ ಹೇಳ್ಬೇಡ ಇಲ್ಲಿ ನೋಡು. ಅಚ್ಚುಕಟ್ಟಾಗೆ ಚಪ್ಪಲಿ ವ್ಯಾಪಾರ ಮಾಡಂಗಿದ್ರೆ ಮಾಡು, ಚುನಾವಣೆ ಅದ್ರ ಬಗ್ಗೆ ಇದ್ರ ಬಗ್ಗೆ ತಲೆ ತಿನ್ನಂಗಿದ್ರೆ ನನ್ನ ಅಂಗಡಿ ಬರೋ ಹೋಗ ಹೋಗ. ಕೇಳಿದ್ರಲ್ಲ ಸ್ನೇಹಿತರೆ, ಇವತ್ತು ಇದೇ ವಿಚಾರಗಳು ನಡೀತಾ ಇರೋದು. ಸಮಾಜದಲ್ಲಿ ಚೂಸಿ ಆಗಿರ್ಬೇಕು, ತುಂಬಾ ಆಯ್ಕೆಗಳನ್ನ ಕೇಳಬೇಕು ಸರಿ, ಆದ್ರೆ ಇಷ್ಟೆಲ್ಲ ಆಯ್ಕೆ ಮಾಡುವಂತ ಕೆಲವೇ ಕೆಲವು ವಸ್ತುಗಳಿಗೆ ಆಯ್ಕೆ ಮಾಡ್ತೀವಿ. ಆದ್ರೆ ಇಡೀ ನಮ್ಮ ಜೀವನ, ಇಡೀ ನಮ್ಮ ಏನು ಸಿಸ್ಟಮ್ ನಡೀತಾ ಇರುವಂತ ಈ ರಾಜಕಾರಣ ಅನ್ನೋದೇನಿದೆ, ಈ ರಾಜಕಾರಣನ ಭ್ರಷ್ಟ ರಾಜಕಾರಣ ಮಾಡಿದ್ವಿ. ಒಂದ್ 70 ವರ್ಷದಿಂದ ಈ ಚಪ್ಪಲಿಗೆ ಹೆಂಗ್ ಮುಳ್ಳೋಕಿದೆಯಾ ಹಂಗೆ ಭ್ರಷ್ಟ ರಾಜಕಾರಣ ಅನ್ನೋದು ನಮ್ಮ ಸಿಸ್ಟಮ್ಗೆ ಹೋಗಿದೆ. ಈ ಮುಳ್ಳನ್ನ ತೆಗಿಬೇಕು ಅಂದ್ರೆ ಒಂದ್ ಒಳ್ಳೆ ಸಿಸ್ಟಮ್ ಬರ್ಬೇಕು, ವಾಪಸ್ ಕರ್ಸ್ಕೊಳ ಅಂತ ಸಿಸ್ಟಮ್ ಬರ್ಬೇಕು. ರಾಜಕಾರಣಿಗಳು ತಪ್ಪು ಮಾಡಿದ್ರೆ ಅದನ್ನ ವಾಪಸ್ ಕರ್ಸ್ಕೊಳ ಅಂತ ಸಿಸ್ಟಮ್. ಇಡೀ ಭಾರತದಲ್ಲೇ ಇವತ್ತೇನಾರು ಈ ರೀತಿ ವಾಪಸ್ ಕರ್ಸ್ಕಂತೀವಿ ಅಂತ ಹೇಳ್ತಿರುವಂತ ಏಕೈಕ ಪಕ್ಷ ಪ್ರಜಾಕೀಯ. ಸರಿಯಾಗಿ ಕೆಲಸ ಮಾಡ್ದಂಗಿದ್ರೆ 6 ತಿಂಗಳ ಮೇಲೆ ಅವ್ನು ಕರೆಕ್ಟ್ ಕೆಲಸ ಮಾಡ್ಬೇಕು, ರಿಪೋರ್ಟಿಂಗ್ ಕೊಡ್ಬೇಕು. ಮಾಡ್ದಂಗಿದ್ರೆ ಅವನ್ನ ರೈಟ್ ಟು ರೀಕಾಲ್, ವಾಪಸ್ ಕರ್ಸ್ಕಂತೀವಿ ಅಂತ ಹೇಳ್ತಾ ಇದೆ. ಬೆಸ್ಟ್ ಅಲ್ವಾ ಇದು? ನೋಡಿ, ಇವತ್ತು ಈ ಪ್ರಜಾಕೀಯಕ್ಕೆ ಹೇಳ್ಬೋದು ಎಷ್ಟೋ ಜನಕ್ಕೆ, ಏ ಬಿಡಯ್ಯ ಪಾರ್ಟಿಯಲ್ಲಿ ಫಂಡ್ ಇರುತ್ತೆ, ದುಡ್ಡು ಬರುತ್ತೆ, ಹಂಗಾಗಿ ಇವರೆಲ್ಲ ಹೇಳ್ತಾರೆ. ಇವತ್ತು ಪ್ರಜಾಕೀಯ ಪಾರ್ಟಿಲಿ ಪಾರ್ಟಿ ಫಂಡ್ ಇಲ್ಲ, ಕಾರ್ಯಕರ್ತರುಗಳನ್ನ ಎಲ್ಲೂ ಕೂಡ ಕಾರ್ಯಕರ್ತರುಗಳು ಅಂತೇಳಿ ನೇಮಕ ಮಾಡ್ಕೊಂಡು ಅಥವಾ ರಿಜಿಸ್ಟರ್ ಆಗಂತ ಸಿಸ್ಟಮ್ ಇಲ್ಲ. ಎಲ್ಲೂ ಹಣ ಕೇಳಲ್ಲ, ಹಣ ತಗೊಳಲ್ಲ. ಕೇವಲ ಇದು ಈ ಒಂದು ಮುಳ್ಳು ಏನು ಸಿಸ್ಟಮ್ಗೆ ಹೋಗಿರೋ ಮುಳ್ಳನ್ನ ತೆಗೆಯೋದಿಕ್ಕೆ ಪ್ರತಿಯೊಬ್ರು ಮುಳ್ಳು ಕುಸ್ಕೊಂಡ ಇದೀವಿ, ಪ್ರತಿಯೊಬ್ರು ಕೂಡ ಬುಡಕ್ ಬೆಂಕಿ ಬಿದ್ದಂತ ಇದೀವಿ. ನಾವೆಲ್ಲ ಸೇರ್ಕೊಂಡು ಈ ಪ್ರಜಾಕೀಯ ಬೇಕು, ಈ ತರದೊಂದು ಸಿಸ್ಟಮ್ ಬೇಕು, ನಾವು ಕಟ್ಟೋ ತೆರಿಗೆಗೆ, ನಾವು ಕಟ್ಟೋ ಹಣಕ್ಕೆ ಸರ್ಕಾರ ಸರಿಯಾಗಿ ನಮಗೆ ಕೆಲಸ ಮಾಡ್ಬೇಕು, ಒಳ್ಳೆ ಆಸ್ಪತ್ರೆ ಬೇಕು, ಒಳ್ಳೆ ರೋಡ್ ಬೇಕು ಅಂತೆಲ್ಲ ಕೇಳುವಂತ ಸಂಖ್ಯೆ ಜಾಸ್ತಿ ಆಗಿದೆ. ಹೆಂಗ್ ಜಾಸ್ತಿ ಆಗಿದೆ ಅಂತೀರಾ? ನೋಡ್ರಿ, ಯಾವ ಆಟೋ ಮೇಲೆ ನೋಡ್ರಿ, ಕೆಲವೊಂದ್ಸತಿ ಪ್ರಜಾಕೀಯ ಅಂತ ಕೇಳ್ತೀರಾ, ಕೆಲವೊಂದು ಅಂಗಡಿಗಳ ಮುಂದೆ ಪ್ರಜಾಕೀಯ ಅಂತ ಕಂಡಿರ್ತಾರೆ, ಅದೊಂದು ಗಾಡಿ ಮುಂದೆ ಪ್ರಜಾಕೀಯ ಅಂತ ಹಾಕ್ತಾರೆ, ಬೈಕ್ ಮುಂದೆ ಪ್ರಜಾಕೀಯ ಅಂತ ಹಾಕೊಂಡಿರ್ತಾರೆ. ಅಂದ್ರೆ ಈ ಪ್ರಜಾಕೀಯ ಬಗ್ಗೆ ಹೇಳ್ತಾ ಇರುವಂತ ಜನ ಯಾವುದೇ ಪಾರ್ಟಿ ಫಂಡ್ ಇಲ್ಲದಂತ ಪಕ್ಷಕ್ಕೆ ಇಷ್ಟೆಲ್ಲ ಹೇಳ್ತಿದಾರೆ ಅಂದ್ರೆ ಈ ಪಾರ್ಟಿಯಲ್ಲಿ ಏನೋ ಇದೆ, ಏನೋ ವಿಚಾರ ಇದೆ. ಆ ವಿಚಾರ ಏನು?
ಏನಾದ್ರು ನೀವು ತಿಳ್ಕೊಬೇಕು ಅಂತಿದ್ರೆ www.prajaakeeya prajaakeeya.org ನೋಡ್ರಿ. ಪ್ರಜಾಕೀಯ ಅಂತ ಹೊಡೆದ್ರೆ ಸಾಕು, ಸಾಕಷ್ಟು ವಿಡಿಯೋಗಳು, ಸಾಕಷ್ಟು ಆಡಿಯೋಗಳು ಇದ್ರಲ್ಲಿ ಬರ್ತವೆ, ಕೇಳಿಸ್ಕೊಳ್ಳಿ. ಪ್ರಜಾಕೀಯನ ಸಿಸ್ಟಮ್, ಈ ಸಿಸ್ಟಮ್ಗೆ, ಈ ಭ್ರಷ್ಟ ರಾಜಕೀಯ ಸಿಸ್ಟಮ್ಗೆ ಹೋಗ್ತಿರೋ ಮುಳ್ಳನ್ನ ತೆಗಿಯೋದಿಕ್ಕೆ ನಾವೇ ಮಾಡ್ಬೇಕು ಅಂತಿಲ್ಲ, ನೀವು ಮಾಡ್ಬೋದು, ಈಗಿರೋ ರಾಜಕಾರಣಿಗಳು ಮಾಡ್ಬೋದು, ಈಗಿರೋ ರಾಜಕಾರಣಿಗಳು ಕೂಡ ಬದಲಾಗ್ಬೋದು, ಬದಲಾಗಿ ಈ ಸಿಸ್ಟಮ್ ಒಪ್ಕೊಳ್ಬೋದು. ನಿಮಗ್ ಬಿಟ್ಟಿದ್ದು. ಈ ರೀತಿ ಎಲ್ಲರೂ ಕೂಡ ಪ್ರಜಾಕೀಯನ ಒತ್ಕೊಂಡ್ ತಲೆ ಮೇಲೆ ಮೆರೆಸ್ತಾ ಇದಾರೆ ಅಂದ್ರೆ ಏನೋ ಇದೆ ಕಣಯ್ಯ, ಅದ್ ಏನೋ ಅಂತ ನೀನ್ ನೋಡಯ್ಯ ಮೊದ್ಲು, ತುಂಬಾ ಚೆನ್ನಾಗಿದೆ ನೋಡಯ್ಯ.